ಮೊದಲಿಗೆ ಈ ಸಿನಿಮಾದ ನಿರ್ಮಾಪಕರುಗಳು ಇಬ್ರು ಅವರಿಬ್ರು ನೋಡ್ತಿದ್ರೆ ಗೊತ್ತಾಗುತ್ತೆ ಎಷ್ಟು ಪ್ಯಾಶನೇಟ್ ನಿರ್ಮಾಪಕರು ಅಂತ ಶ್ರೀರಾಮ್ ಸರ್ ಹಾಗೆ ಉದಯ್ ಸರ್ ಇಬ್ರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದೀನಿ ನಿರ್ಮಾಪಕರಿಗೆ ನಿಜವಾಗ್ಲೂ ಜೋರಾದ ಚಪ್ಪಾಳೆ ಬರಬೇಕು ಯಾಕಂದ್ರೆ ಒಬ್ಬ ನಿರ್ಮಾಪಕ ಗೆದ್ದಾಗ್ಲೇ ಹತ್ತು ಹಲವು ಸಿನಿಮಾಗಳು ಮುಂದೆ ಬರೋದಕ್ಕೆ ಸಾಧ್ಯವಾಗೋದು ಚಪ್ಪಾಳೆ ಉದಯ್ ಸರ್ ನಿಮ್ಮಿಂದನೇ ಮಾತು ಶುರು ಮಾಡ್ತೀನಿ ಪೆಪ್ಪೆ ಸಿನಿಮಾ ಯಾವೆಲ್ಲ ವಿಚಾರದಿಂದ ಸ್ಪೆಷಲ್ ಫಸ್ಟ್ ಆಫ್ ಆಲ್ ಸುದೀಪ್ ಸರ್ ಎದುರುಗಡೆ ಮಾತಾಡೋಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದೆ ಇದರಲ್ಲಿ ಇದರಲ್ಲಿ ತುಂಬಾ ಜರ್ನಿ ಆಗಿದೆ ಫಿಲಮ್ ಅಲ್ಲಿ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಸರ್ ನೋಡಿದ್ರೆ ಸ್ವಲ್ಪ ನರ್ವಸ್ ಆಗ್ತಾ ಇದೆ ಪರವಾಗಿಲ್ಲ ಸರ್ ಅಂದ್ರೆ ಔಟ್ಪುಟ್ ನೋಡಿದಾಗ ಇಲ್ಲಿ ಟ್ರೇಲರ್ ನೋಡಿದಾಗಲೇ ಒಂದು ರಿಯಾಕ್ಷನ್ ಬಂತು ನಿಮಗೆ ಫಸ್ಟ್ ರಿಯಾಕ್ಷನ್ ಹೌದು ಇನ್ನು ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಒಂದು ಹಬ್ಬದ ಊಟ ಅನ್ನೋದು ಗೊತ್ತಾಗ್ತಾ ಇದೆ ಸೊ ಅಷ್ಟು ಕಷ್ಟಗಳು ಇದ್ದೇ ಇರುತ್ತೆ ಒಬ್ಬ ನಿರ್ಮಾಪಕನಿಗೆ ಬಟ್ ಈ ಔಟ್ಪುಟ್ ಸಿಗುವಂತ ರಿಯಾಕ್ಷನ್ ನೋಡಿದಾಗ ಏನು ಖುಷಿ ಆಗುತ್ತೆ ಈ ಫಿಲಮ್ ಅಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಟೆಕ್ನಿಷಿಯನ್ ತುಂಬಾ ಹಾರ್ಡ್ ಆಗಿ ವರ್ಕ್ ಮಾಡಿದ್ದಾರೆ ಅದು ತುಂಬಾ ಡೆಡಿಕೇಶನ್ ಇದೆ ಆಮೇಲೆ ಆರ್ಟಿಸ್ಟ್ ಅಷ್ಟೇನೆ ಆರ್ಟಿಸ್ಟು ನಮ್ಗೆ ಯಾವಾಗ ಇದು ಡೇಟ್ ಡೇಟನ್ನ ಯಾನು ಅವರು ಇದು ಮಾಡ್ತಿಲ್ಲ ಕರೆಕ್ಟಾಗಿ ಡೇಟ್ ಕೊಟ್ಟು ಅವರು ಸಾರಿ ಆ ಡೇಟನ್ನ ಕರೆಕ್ಟಾಗಿ ಅವರು ಮೈಂಟೇನ್ ಮಾಡಿ ಎಲ್ಲರೂ ಹೇಳೋದು ಗೊತ್ತಾಗ್ತಿಲ್ಲ ಸಾರಿ ಓಕೆ ಓಕೆ ನಮ್ಮ ಸರ್ ಸ್ವಲ್ಪ ನರ್ವಸ್ ಆಗ್ತಾ ಇದ್ದಾರೆ ಬಟ್ ಪರವಾಗಿಲ್ಲ ಸರ್ ಸಿನಿಮಾ ಮಾತಾಡ್ತಾ ಇದೆ ಶ್ರೀರಾಮ್ ಸರ್ ಮಾತಾಡ್ತಾರೆ ಯಾಕಂದ್ರೆ ನಾನು ಆಲ್ರೆಡಿ ಹೇಳ್ತಾ ಇದ್ದೆ ಶಿವಣ್ಣನ ದೊಡ್ಡ ಅಭಿಮಾನಿ ಒಂದು ಇನ್ನೊಂದು ಈ ಸಿನಿಮಾದಲ್ಲೂ ಕೂಡ ಒಂದು ವಿಭಿನ್ನವಾದ ಗೆಟಪ್ ನಲ್ಲಿ ವಿಭಿನ್ನವಾದ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ ಸುದೀಪ್ ಸರ್ಕಾರ ನಾವು ನಿಮ್ಮ ಅಭಿಮಾನಿಗಳು ಥಿಯೇಟರ್ ನೋಡ್ತಾ ಇದ್ವಿ ನಮ್ಮ ಮೊದಲನೇ ಸಿನಿಮಾಗೆ ತಾವು ಬಂದಿದ್ದು ನಮಗೆ ಒಂದು ರೆಡ್ ಕಾರ್ಪೆಟ್ ಆಗ್ಬಂದಾಗಿದೆ ಚಿತ್ರರಂಗಕ್ಕೆ ಬೀಯಿಂಗ್ ಎ ಪ್ರೊಡ್ಯೂಸರ್ ಸೊ ಹಾಗೇನೆ ನಮ್ಮ ಮಾಧ್ಯಮದ ಅಣ್ಣ ತಮ್ಮಂದ್ರು ಇಷ್ಟು ಜನ ಇಷ್ಟು ಜನ ಈ ಭಾನುವಾರದೂ ಸರ್ ಸೇರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ಸೊ ತಾವೆಲ್ಲ ಬಂದಿರೋದಕ್ಕೆ ತಮಗೂ ಕೂಡ ಧನ್ಯವಾದಗಳು ಹಾಗೆ ನಮ್ಮ ಅಭಿಮಾನಿ ದೇವರುಗಳು ಇಷ್ಟೊಂದು ಜನ ಬಂದಿದ್ದೀರಾ ಸೊ ತಮಗೂ ಕೂಡ ಥ್ಯಾಂಕ್ಸ್ ಪ್ರತಿಯೊಬ್ಬರು ಬಂದಿರೋರಿಗೆ ನನ್ನ ಕುಟುಂಬ ಬಂದಿದೆ ನಮ್ಮ ಸ್ನೇಹಿತರು ಸಹ ಬಂದಿದ್ದಾರೆ ಸೊ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ಸ್ ಸೊ ಹಾಗೇ ಈ ಸಿನಿಮಾ ಬಗ್ಗೆ ಮಾತಾಡಬೇಕಂತಂದರೆ ವಿನಯ್ ಅವರು ಪಾತ್ರ ಭಾಳ ಈ ಸಿನಿಮಾ ಬಂದ್ಬಿಟ್ಟು ಇಟ್ ಈಸ್ ಇದು ನಾರ್ಮಲ್ ಸಿನಿಮಾ ಅಲ್ಲ ಅವ್ರು ಇದಕ್ಕೂ ಮುಂಚೆ ಏನು ಸಿನ್ಮಾ ಮಾಡಿದ್ರೆ ಆ ಸಿನಿಮಾ ಅಲ್ಲ ಇದು ಎಲ್ಲಾರೂ ಕಮರ್ಷಿಯಲ್ ಸಿನ್ಮಾ ಅಂದ್ಕೊಂಡಿದ್ರ ಇದು ಕಮರ್ಷಿಯಲ್ ಸಿನ್ಮಾ ಅಲ್ಲ ಒಂದು ಕಲ್ಟ್ ಕಂಟೆಂಟ್ ಇರೋಂಥ ಕಲ್ಟ್ ಸಿನಿಮಾ ಇದು ಕಲ್ಟು ಇದೆ ಕಂಟೆಂಟು ಇದೆ ಸಿನಿಮಾದಲ್ಲಿ ಸೊ ಶ್ರೀಲೇಶ್ ನಾಯರ್ ಅವರು ಬಹಳ ಚೆನ್ನಾಗಿ ಒಂದೊಂದು ಶಾರ್ಟ್ಸ್ ತಗೊಂಡೋಗಿದ್ದಾರೆ ಬರೀ ಶಾರ್ಟ್ಸ್ ತಗೊಂಡೋಗಿರೋ ಒಂದೇ ಅಲ್ಲ ಅದನ್ನು ಎಡಿಟಿಂಗ್ ಮಾಡೋದು ಸಹ ಡಿಫ್ರೆಂಟ್ ಪ್ಯಾಟ್ರನ್ ಈಗ ಇದಕ್ಕೂ ಮುಂಚೆ ತುಂಬ ಸಿನಿಮಾಗ್ ನೋಡಿದಿವಿ ಈಗ ಎಲ್ಲರಿಗೂ ನೆನಪಿರ್ಬೋದು ಓಮ್ ಸಿನಿಮಾದಲ್ಲಿ ರಿವರ್ಸ್ ಸ್ಕ್ರೀನ್ ಪ್ಲೇ ಆಗುತ್ತೆ ಸೊ ಇದರಲ್ಲಿ ಸ್ಕ್ರೀನ್ಪ್ಲೇ ಹೇಗೆ ಹೋಗಿದೆ ಅಂದರೆ ಸೊ ಎಲ್ಲರೂ ನೀವು ಆಲೋಚನೆ ಮಾಡೋ ಥರ ಹೋಗಿದೆ ಸ್ಕ್ರೀನ್ ಪ್ಲೇ ಒಂದು ಶಾರ್ಟ್ ನೋಡ್ತಾ ಇದ್ದೀರಾ ಮತ್ತೊಂದು ಏನು ಸೀನ್ ಬರುತ್ತೆ ಅದ್ರದ್ದು ಒಂದು ಗ್ಲಿಂಪ್ಸ್ ಬಂದೋಗುತ್ತೆ ಸೊ ಅದು ಏನಕ್ಕೆ ಬಂತು ಅಂತ ನೀವು ಯೋಚನೆ ಮಾಡ್ಬೇಕು ಆ ಥರ ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ ಎಲ್ಲರೂ ಸಪೋರ್ಟ್ ಮಾಡಿ ಇಂಥ ಹೊಸ ಪ್ರಯತ್ನ ಮಾಡಿರೋದ್ರಿಂದ ಸೊ ಹಾಗೆ ಟೀಮ್ ಸಹ ಎಲ್ಲರ ನಮ್ಮ ಡೈರೆಕ್ಷನ್ ಟೀಮ್ ಮಳೆ ಬರ್ತಿತ್ತು ಎಲ್ಲ ಕೂರ್ಗಲ್ಲೇ ನಾವು ಶೂಟ್ ಮಾಡಿರೋದು ಸಾಕಷ್ಟು ದಿನ ಮಳೆ ಬರ್ತಿತ್ತು ಆ ಮಳೆಯಲ್ಲಿ ನೆನ್ಕೊಂಡು ತುಂಬಾ ಶ್ರಮ ಪಟ್ಟಿದ್ದಾರೆ ಆ ಲೀಚಸ್ ಅಂತ ಏನದು ಕನ್ನಡದಲ್ಲಿ ಅಂತಾರೆ ಜಿಗಣೆ ಜಿಗಣೆ ಸಾರಿ ಸೊ ಅದೆಲ್ಲ ಇರ್ತಿತ್ತು ಅದೆಲ್ಲಂದ್ರೆ ಮಧ್ಯದಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ ಟೀಮ್ ಮತ್ತೆ ಪೂರ್ಣಚಂದ್ರ ತೇಜಸ್ವಿ ಅವರು ಮ್ಯೂಸಿಕ್ ಎಲ್ಲರೂ ನೋಡಿರ್ತೀರ ನೀವು ಲೂಸಿಯಾದಲ್ಲಿ ಹೇಗಿತ್ತು ಮ್ಯೂಸಿಕ್ ಅಂತ ಇದರಲ್ಲಿ ಮ್ಯೂಸಿಕ್ ಕೂಡ ಆ ತಕ್ಕ ಹಾಗೆ ಬಹಳ ಅದ್ಭುತವಾಗಿ ವಿಜುವಲ್ಸ್ ಮ್ಯೂಸಿಕ್ ಮಾಡಿದ್ದಾರೆ ಸೊ ಅದು ಇನ್ನೂ ನಿಮಗೆ ಒಂದು ಎನರ್ಜಿ ಡಬಲ್ ಮಾಡುತ್ತೆ ಹಾಗೆ ನಮಗೆ ರಾಗಣ್ಣ ಇಲ್ಲಿ ಬಂದು ಹೇಳ್ತಾ ಹೇಳ್ತಾಯಿದ್ರು ಗೆದ್ಬಿಟ್ರಿ ಅಪ್ಪಾಜಿ ಈ ಸಿನಿಮಾ ಒಳ್ಳೆ ಸಖತ್ತಾಗಿ ಎಲ್ಲ ಆರ್ಗನೈಸ್ ಮಾಡಿದ್ರ ಅಂತ ಅಪ್ಪಾಜಿ ನಾನು ದೊಡ್ಡ ಮನೆ ಸಿನಿಮಾ ಮಾಡಿದಾಗಲೇ ಗೆದ್ದಿದ್ದೀನಿ ಅಪ್ಪಾಜಿ ಯಾವಾಗ ದೊಡ್ಡ ಮನೆ ಸಿನ್ಮಾ ಅಂತ ಮಾಡಿದೆವು ಫಸ್ಟು ಫಿನಮ್ಮೇ ದೊಡ್ಡ ಮನೆದು ಮಾಡಿದ್ವಿ ಆಗಲೇ ನಾವು ಗೆದ್ದಿದ್ದೀವಿ ಮತ್ತು ಎಲ್ಲರೂ ಹೇಳ್ತಿರ್ತಾರೆ ಈ ಥರ ಬೇರೆ ಭಾಷೆಯವರು ಸಿನಿಮಾ ಬಂದಾಗ ಅದ್ರಲ್ಲಿ ಆಗಿದೆ ಈಗಿದೆ ಈಗಿದೆ ಅಂತ ಆ ಸಿನಿಮಾ ಬಗ್ಗೆ ಹೊಗಳ್ತಿರ್ತಾರೆ ಈ ಸಿನಿಮಾ ನೋಡಿದ ನಮ್ಮ ಕನ್ನಡದ ಜನತೆ ಬೇರೆ ಭಾಷೆ ಜನರನ್ನ ಈ ಸಿನಿಮಾ ಈಗಿದೆ ಹೋಗಿ ನೋಡಿ ಅಂತ ಹೇಳೋ ತರ ಸಿನಿಮಾ ಆಗಿದೆ ಸೊ ಸೊ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೆ ನಮ್ಮ ರಾಖಿ ಅವರು ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅವ್ರಿಗೂ ಕೂಡ ಒಂದು ಥ್ಯಾಂಕ್ಸ್ ಹೇಳಬೇಕು ಹಾಗೆ ಮತ್ತೊಂದು ನಮ್ಮ ಹರೀಶ್ ಅರ್ಸು ಅವರು ಅವರು ತುಂಬಾ ಸುದೀಪ್ ಸರ್ನ ನಾನು ಮೊದಲಿಂದನೂ ಹೇಳ್ತಾ ಇದ್ದಿದ್ದು ಅವರೇನೆ ನನ್ನ ಹಾರ್ಟಲ್ಲಿ ಒಂದು ಸಣ್ಣ ಒಂದು ಗಿಡ ಮೊಳಕೆ ನೆಟ್ಟಂಗೆ ನೆಟ್ಟಿದ್ರು ಸರ್ ಸುದೀಪ್ ಸರ್ ಬರೋದಂದರೆ ಕಾರ್ಯಕ್ರಮ ಹೇಗಿರುತ್ತೆ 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 ಅಂತ ನಾವು ಇಮ್ಯಾಜಿನೇಷನಲ್ಲಿ ಹೋಗ್ತಿದ್ವಿ ಕನಸು ಕನಸು ಅನ್ನೋ ಥರ ಇತ್ತು ಇವತ್ತು ನನ್ಸಾಗಿದೆ ಇವತ್ತು ನಿದ್ದೆ ಬರುತ್ತಾ ಇಲ್ಲ ಗೊತ್ತಿಲ್ಲ ಅವ್ರು ಬಂದಿರೋದು ನಮ್ಮಂಥ ಹೊಸ ನಿರ್ಮಾಪಕರಿಗೆ ಇಷ್ಟು ಸಪೋರ್ಟ್ ಮಾಡ್ತಿರೋದು ನಿಜವಾಗ್ಲು ಸರ್ ನಾವು ಇಂಡಸ್ಟ್ರಿಯಲ್ಲಿ ಇರೋವರೆಗೂ ನಿಮಗೆ ಈ ಒಂದು ಇದಕ್ಕೆ ರಿಣಿಯಾಗಿರ್ತೀವಿ ಸೊ ಹಾಗೇ ಸೊ ಹಾಗೆಯೇ ಈ ಸಿನಿಮಾದಲ್ಲಿ ಸಾಕಷ್ಟು ಕಷ್ಟಗಳು ಬಂತು ಆ ಕಷ್ಟಗಳನ್ನೆಲ್ಲ ನಿಭಾಯಿಸಿದಂಥವ್ರು ಶಿವಗೌಡ ಅಂತ ಹೇಳ್ಬಿಟ್ಟಿದ್ನು ಸೊ ಭಾಳ ಅಂದರೆ ಸಿನಿಮಾ ಜಾ ಸ್ಟಾರ್ಟ್ ಆಗೋದು ಸುಲಭವಾಗಿ ಸ್ಟಾರ್ಟ್ ಆಗುತ್ತೆ ಹೋಗ್ತಾ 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 ಸುಮಾರು ತಿರುಗುಗಳು ತಗೊಳುತ್ತೆ ಆ ತಿರುಗು ಬಂದಾಗಲೂ ಅದನ್ನು ವಾಪಸ್ ಕರ್ಕೊಂಬಂದು ಇದೇ ದಾರಿ ನಮ್ಮದು ಇದೇ ಗುರಿ ನಮ್ಮದು ಅಂತ ಅದಕ್ಕೆ ಜೋಡಿಸೋವಂಥ ಕೆಲಸ ನಮ್ಮ ಶಿವಗೌಡವ್ರು ಮಾಡಿದ್ರು ಸೊ ಅವ್ರಿಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಸೊ ಮತ್ತು ಲಾಸ್ಟ್ಗೆ ಎಲ್ರಿಗೂ ಹೇಳೋದು ನಮ್ಮ ಆಡಿಯನ್ಸ್ಗೆ ಈ ಯಾವುದೇ ಸಿನಿಮಾ ಆಗಲಿ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ ಪೈರೇಸಿ ಆದರೆ ಅದಕ್ಕೆ ಸಪೋರ್ಟ್ ಮಾಡಬೇಡಿ ಪೈರೇಸಿ ಮಾಡೋರು ಏನೇ ಮಾಡಿದ್ರು ಮಾಡ್ತಿರ್ತಾರೆ ನಾವು ತುಂಬಾ ಕಷ್ಟಪಟ್ಟಿರ್ತೀವಿ ಹಾಗೆ ಟೀಮ್ ತೆರೆ ಮೇಲೆ ನೋಡಿದವ್ರು ಅಷ್ಟೇ ಅಲ್ಲ ತೆರೆ ಹಿಂದೆನೂ ಸಾಕಷ್ಟು ಜನ ಕೆಲಸ ಮಾಡ್ತಿರ್ತಾರೆ ಸೊ ಎಲ್ಲರ ಶ್ರಮ ವ್ಯರ್ಥ ಆಗ್ಬಾರ್ದು ದಯಮಾಡಿ ಎಲ್ಲರೂನು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಬರೀ ಇದೊಂದು ಸಿನ್ಮಾ ಅಂತಲ್ಲ ಈಗ ನಾವೆಲ್ಲ ಯಾವ್ದು ಬೇರೆ ಸಿನಿಮಾನೇ ಆಗಿರ್ಬೋದು ಥಿಯೇಟ್ರಿಗೆ ಹೋಗಿ ನೋಡಿದೀವಿ ಯಾವ್ದು ಪ್ರೈಸಿ ಮಾಡಿಲ್ಲ ತಾವೂ ಕೂಡ ನಾನು ಒಬ್ಬ ಫ್ಯಾನ್ ಬಾಯ್ ತಮ್ಮಾಗೆ ಇದ್ದು ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕ್ ಮಾಡಿದ್ರೆ ನೀವೆಲ್ಲ ಹೇಗಿದ್ದರೂ ಹಾಗೇ ಇದ್ದವನು ಸೊ ಕಷ್ಟಪಟ್ಟು ಮುಂದೆ ಬಂದಿದ್ವಿ ಹಾಗೆಯೇ ಈ ವೇದಿಕೆಯಲ್ಲಿ ಇನ್ನೊಂದು ಹೇಳ್ಬೇಕು ಸಿನಿಮಾಗೆ ಸಂಬಂಧ ಪಡೆದೇ ಇರೋ ವಿಚಾರ ಹೇಳ್ಬೋದು ಹೇಳೋ ಗೊತ್ತಿಲ್ಲ ಆದರೂ ಹೇಳ್ ಹೇಳ್ಬೇಕು ನನ್ನ ಮನಸ್ಸಲ್ಲಿ ಏನಾದ್ರು ಒಂದು ಅಂದ್ಕೊಂಡು ಹೇಳಿ ಅದು ಆಗಿಲ್ಲ ಅಂದರೆ ಅದೊಂದು ನೋವಿರುತ್ತೆ ಸೊ ಹಾಗಾಗಿ ಅದು ಹೇಳ್ತೀನಿ ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರೋಂಥ ವ್ಯಕ್ತಿ ಸೊ ಹಾಗಾಗಿ ಎಲ್ರಿಗೂ ಮಾಧ್ಯಮ ಎಲ್ಲ ಇದ್ದಾರೆ ಸೊ ಎಲ್ಲ ನಮ್ಮ ಜನತೆಗೆ ಏನು ಹೇಳ್ತೀನಿ ಅಂತಂದರೆ ಊಟನ ವೇಸ್ಟ್ ಮಾಡಬೇಡಿ ಸಾಕಷ್ಟು ಜನಕ್ಕೆ ಊಟನೇ ಇಲ್ಲ ಹೊರಗಡೆ ನಾನು ಎಲ್ಲಾದರೂ ಹೋದಾಗ ಯಾರಾದರೂ ಅನ್ನ ಚೆಲ್ಲೋದು ಅದು ಇದು ಮಾಡೋದು ನೋಡಿದಾಗ ಭಾಳ ನೋವಾಗುತ್ತೆ ಸೊ ಹಾಗಾಗಿ ವೇದಿಕೆ ಮುಖಾಂತರ ಅದೊಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ರೈತ ಯಾರು ಬೆಳೆದಿದ್ದಾರೋ ಅನ್ನನ ಅವ್ರ ಮಕ್ಕಳಿಗೇನೇ ಊಟ ಇಲ್ಲ ಬಿಕಾಸ್ ನಾನು ರೈತ ಮಗನಾಗಿದ್ದಾಗ ನಮಗೂ ಕೂಡ ಊಟ ಇರಲಿಲ್ಲ ಬೆಳೆದೇ ನಾವು ಈಗ ಇಲ್ಲಿ ಯಾರಾದರೂ ಚೆಲ್ತಿರೋದು ನೋಡಿದ್ರೆ ನಮಗೆ ಭಾಳ ನೋವಾಗುತ್ತೆ ಸೊ ಹಾಗಾಗಿ ಎಲ್ರಿಗೂ ನಿಮಗೆ ಅಂತಲ್ಲ ಏನು ಎಲ್ಲ ನಮ್ಮ ಜನತೆಗಳು ಹೇಳೋದು సో దయవిట్టు ఊట వేస్ట్ మేడి సో థ్యాంక్ యూ సో మచ్ సార్ ఒ నిర్మాపకరు మాతే ఆడ్లీ మూడు నిర్మాపకరు దొడ్డు మాతగారు చాలా నిమ్ జోస్ బ్యాలెన్స్